ಹಲೋ ಸ್ನೇಹಿತರೆ, welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಸುತ್ತೆ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಇನ್ನೂ ಸೆವೆನ್ ಓ ಕ್ಲಾಕು. ಅಡುಗೆ ಮಾಡ್ತಾ ಇದ್ದೀನಿ. ಸೋಯಾ ಚಂಕ್ಸ್ ಬಿರಿಯಾನಿ ಮಾಡೋಣ ಅಂತ. ಆ್ಯಕ್ಚುಲಿ ನೂಡಲ್ಸ್ ಮಾಡು ಅಂದಿದ್ದ ನನ್ನ ಮಗ. ಅವ್ನು ನಿನ್ನೆಯಿಂದ ಹಠ ಒಂದೇ ಸುಪ್ರಭಾತ ಹಾಕಿದ್ದೀನಿ, ಕೇಳಿಸ್ತಿದ್ಯೇನೋ. ಆಂಟಿ ಅವ್ರು ಬರ್ತಾಯಿದ್ದಾರೆ ಇವತ್ತು. ಆಂಟಿ ಅವ್ರದ್ದು ಗೃಹ ಪ್ರವೇಶ ಅಲ್ಲ, ಸೊ card ಕೊಡೋಕ್ಕಿಂತ ಬೆಳಗ್ಗೆನೇ ಬರ್ತಾಯಿದಾರಂತೆ. ಸೊ ಇನ್ನು ಹೆಂಗೂ ಬೆಳಗ್ಗೆ ಅಂದರೆ ಟಿಫನ್ಗೆಲ್ಲೇ ಬರ್ತಾರಲ್ಲ ಅಂದ್ಬಿಟ್ಟು ಸೋಯಾ ಚಂಕ್ಸ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ರೆಸಿಪಿಯನ್ನು ಶೂಟ್ ಮಾಡ್ತಾರೆ, ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಟೈಮ್ ಆಗ್ಬಿಡುತ್ತಲ್ಲ. ಸೋಯಾ ಚಂಕ್ಸ್ ಬಿರಿಯಾನಿ ಮತ್ತು ಪಾಯಸ ಏನಾದರೂ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಅವನಿಗೆ ನೂಡಲ್ಸ್ ಬೇಕೇ ಬೇಕಂತೆ, ಅದನ್ನು ಕೂಡ ಮಾಡಬೇಕಿದ್ರೆ ಮಾಡ್ಬಿಟ್ಟು ಆಮೇಲೆ ಅದನ್ನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ಏನು ಅಂತ ನೋಡೋಣ. ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇಲ್ಲಿ ಸೋಯಾ ಚಂಕ್ಸ್ ಬಿರಿಯಾನಿ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಸೈಡು ಸೋಯಾ ಚಂಕ್ಸ್ನ ಬಿಸಿ ನೀರೊಳಗಡೆ ಹಾಕಿ ಉಪ್ಪು ಖಾರ ಎಲ್ಲ ಹಾಕಿ ಕುದಿಸ್ತೀನಿ ಚೆನ್ನಾಗಿ. ಅದು ನೊರೆ ಎಲ್ಲ ಬರೋ ತನಕ ಕುದ್ದಿದ್ದಾದಮೇಲೆ ಅದನ್ನೆಲ್ಲ ನೀರೆಲ್ಲ ಚೆಲ್ಬಿಟ್ಟು ತಣ್ಣೀರಲ್ಲಿ ಚೆನ್ನಾಗಿ ತೊಳೆದು ಆಮೇಲೆ ಸೋಯಾ ಚಂಕ್ಸ್ ಬಿರಿಯಾನಿ ಮಾಡುವಂಥದ್ದು. ರುಬ್ಬಿ ಮಾಡೋದು ನಾನಿದು. ತುಂಬ ಚೆನ್ನಾಗಿ ಬರುತ್ತೆ ಈ ಸೋಯಾ ಸೋಯಾ ಚಂಕ್ಸ್ ಬಿರಿಯಾನಿ. ಸೊ ನಾನು ಮಾಡ್ತಾ ಇದ್ದಂಗೆ ಅಮ್ಮವರು ಕೂಡ ಬಂದರು ಅಂತ ಹೇಳ್ಬೋದು. ಒಂದು ಸಖತ್ ಎಡವಟ್ಟು ಮಾಡಿದ್ದೆ ಇವತ್ತು. ಬಿರಿಯಾನಿ ಮಾಡುವಾಗ ಏನು ಮಾಡಿದ್ದೀನಿ, ಎಲ್ಲ ಹಾಕಿದ್ದೀನಿ. ಸೊ ರೈಸೇ ಹಾಕಿಲ್ಲ, ರೈಸ್ ನೆನೆಸಿಟ್ಟಿದ್ದೆ. ಬಟ್ ಅರ್ಜೆಂಟ್ ಅರ್ಜೆಂಟಾಗಿ ಪಾಯಸ ಕೂಡ ಮಾಡ್ತಾಯಿದ್ದೆ, ಮೊಸರು ಬಜ್ಜಿ ಪಾಯಸ ಎಲ್ಲ. ನನ್ನ ಮಗನಿಗೆ ನೂಡಲ್ಸ್ ಕೂಡ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ, ಅದನ್ನು ಕೂಡ ಮಾಡೋಣ ಅಂದ್ಬಿಟ್ಟು ನೀರು ಇಡ್ತಾ ಇದ್ದೀನಿ ಇಲ್ಲಿ. ಸೊ ಆ್ಯಕ್ಚುಲಿ ಅವ್ನು ಮತ್ತೆ ಬೇಡ ಬಿಡಿ ಮಮ್ಮಿ, ನನಗೆ ನೂಡಲ್ಸ್ ಏನು ಸೋಯಾ ಚಂಕ್ಸ್ ಬಿರಿಯಾನಿನೇ ಇಷ್ಟ ಅಲ್ಲ, ತಿನ್ಕೋತೀನಿ, ನಾಳೆ ಮಾಡೋರಂತೆ ಅಂದ. ಒಳ್ಳೆ ಕೆಲಸ ಮಾಡಿದೆಪ್ಪ ಅಂತ ಹೇಳ್ಬಿಟ್ಟು ಅದನ್ನು ಆಫ್ ಮಾಡಿದೆ. ಹಾಗೆ ಹಸ್ಬೆಂಡ್ ಹೇಳ್ತಾಯಿದ್ರು, ಯಾವುದೋ ಒಂದು ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಇಲ್ಲಿ ನೋಡು ಹೆಂಗಾಗಿದೆ, ಒಂದು ನಾಲ್ಕು ಜನ ಕೆ ಜಿ ಎಫ್ ಹತ್ರ ಎಲ್ಲೋ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ನನಗೆ ಬೇಜಾರಾಯಿತು. ಅದನ್ನೊಂದು ಮೊಬೈಲಲ್ಲಿ ಪ್ಲೇ ಮಾಡ್ಕೊಂಡು ನೋಡ್ತಾ ಇದ್ದೆ. ಅಷ್ಟರಲ್ಲಿ ಅಮ್ಮ ಕೂಡ ಬಂದರು. ಪಾತ್ರೆ ಎಲ್ಲ ತೊಳೆಯೋಷ್ಟರಲ್ಲಿ ಅಡುಗೆ ಕೂಡ ಎಲ್ಲ ಆಗಿತ್ತು. ಸೊ ಪಾತ್ರೆ ತೊಳೆಯುವಾಗ ಅಷ್ಟರಲ್ಲಿ ಅವರು ಕೂಡ ಬಂದರು.
ಮುಖ ನೋಡಿ ಹಂಗೆ ಏನ್ ಮಾಡಿದ್ದೆ ಅವಾಗಲೇ? ಸೋಯಾ ಚಂಕ್ಸ್ ಬಿರಿಯಾನಿ ಮಾಡೋಣ ಅಂತೆಲ್ಲ ಮಾಡಿದ್ದೆ. ಅಕ್ಕಿ ಇಲ್ಲೇ ಇಟ್ಟಿದ್ದಾಗೆ ಕುಕ್ಸ್ ಹಾಕಿದ್ದೀನಿ. ಪಾತ್ರೆ ತೊಳೆಯೋಣ ಹೋದ್ರೆ ಅಕ್ಕಿ ಇಲ್ಲೇ ಇದೆ.
ಇನ್ನೇನು ಹಾಕಿ ಹಾಕಿದೆ?
ಇವಾಗ ಅಕ್ಕಿ ಹಾಕಿದ್ದೆ, ಎಲ್ಲ ಹಾಕಿದ್ದೀನಿ. ಅಕ್ಕಿ ಹಾಕೋದು ಮಟನ್ ಏನ್ ಕೆಲಸ ಆಂಟಿ, ಬೆಳಗ್ಗೆ ನಾನು ಹೆಂಗೂ ಮಾಡ್ಲೇಬೇಕಲ್ಲ. ಓ ಏನಿಲ್ಲ, ಅದೆಲ್ಲ ಹಾಗೆ ಅಲ್ಲ, ನಾವೆಲ್ಲೂ ಮಾಡ್ಲೇಬೇಕು. ಆರಾಮಾಗಿ ಎಲ್ಲಿ ಹಿಮಾನಿ ಬಂದ್ಲಾ? ನಾನು ಹಿಮಾನಿ ಬರ್ತಾಳೇನೋ ಅಂತ ಅನ್ಕೊಂಡೆ.
ಏ ಬರ್ತೀನಿ ಅಂತ ಹೇಳಿದ್ರು.
ಹಾ, ಮತ್ತೆ ಅಂದ್ಲು.
ಬೆಳಗ್ಗೆ ಫೋನ್ ಮಾಡಿದೆ, ಫೋನ್ ಅವ್ನು ಸ್ವಿಚ್ ಆಫ್ ಅಂತ ಬಂತು.
ಹಾ,
ನಾಗಾರ್ಜುನ್ ಮಾಡಿದೆ,
ರಾತ್ರಿಯಿಂದ ಬರ್ತಾ ನೀನ್ ಕರ್ಕೊಂಡು ಹೋಗ್ಕೊಳ್ಳಿಕ್ಕಂತೆ. ರಾತ್ರಿ
ನಾಗಾರ್ಜುನ್ ಫೋನ್ ಮಾಡಿದ್ರೆ
ಬಂದು ಬಂದು ವಿಹಾನಿ ಬರ್ತಾಳೆ, ಬೇಗ ರೆಡಿ ಆಗು ಆಟ ಆಡುವಂತೆ ಅಂತ ಚಿಂಟಿ ಕೇಳ್ತಾ ಇದ್ದೆ.
ಓ, ಅದಕ್ಕೆ ರೆಡಿ ಆಗ್ಬಿಟ್ಟು.
ಓ ಅದಕ್ಕೆ ಬೇಗ ರೆಡಿ ಆಗಿರೋದು.
ಸೊ ಒಂದು ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಮಾತಾಡಿದ್ವಿ. ಮಂಜು ಕೂಡ ಹೊರಟರು, ಮಗ ಕೂಡ ಹೊರಟ. ಸೊ ಅಷ್ಟರಲ್ಲಿ ಆಂಟಿಯವ್ರಿಗೆಲ್ಲ ಟಿಫನ್ ಹಾಕ್ಕೊಟ್ಟೆ. ಎಲ್ಲರೂ ಕೂಡ ಇಷ್ಟ ಆಯಿತು, ಟಿಫನು ತಿಂದರು, ಚೆನ್ನಾಗಿದೆ ಅಂತ ಹೇಳಿದ್ರು. ನನ್ನ ತಂಗಿ ಬರ್ ಮಗಳು ಬರ್ತಾಳೆ, ನನ್ನ ತಂಗಿನೂ ಬರ್ತಾಳೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇರ್ತೀನಿ ಅಂತ ಹೇಳಿದ್ದು. ಅವಳಿಗೆ ಟೆಸ್ಟ್ ಇತ್ತಂತೆ, ಅದಕ್ಕೆ ಅವಳು ಸರಿ ಬೇಡ ಅಂತ ಕಳಿಸಿರ್ಲಿಲ್ಲ. ಬಟ್ ನನ್ನ ಮಗನ ಮಾತ್ರ ಹಸ್ಬೆಂಡ್ ಬೇಗ ರೆಡಿ ಮಾಡಿದರು. ಅವಳಿಗೆ ತುಂಬ ಇಷ್ಟ ನನ್ನ ಚಿಂಟು ಅಂದರೆ, ಆಟ ಆಡುವಂತೆ ವಿಹಾನ್ವಿ ಜೊತೆ ಸ್ವಲ್ಪ ಹೊತ್ತು ಅಂತ ಬೇಗ ರೆಡಿ ಮಾಡಿಸಿದ್ರು. ಬಟ್ ಅವಳು ಬಂದಿರಲಿಲ್ಲ. ಬಟ್ ನನ್ನ ತಮ್ಮ ಬಂದಿದ್ದೆಲ್ಲ, ರೋಚನ್ ಅವನ ಜೊತೆನೇ ಆಟ ಆಡ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು. ಆ ಸುಜಾ ಆಂಟಿ ಇದು ನಾನು ತೋರಿಸಿದ್ದೀನಿ, ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಲ್ಲ ಸುಜಾ ಆಂಟಿ. ನಾನು ಆಂಟಿಯವ್ರ ಮನೇಲಿ ತುಂಬ ವರ್ಷಗಳೇ ಇದ್ದೆ, ತುಂಬ ಕಲ್ತಿದ್ದೀನಿ ಆಂಟಿ ಹತ್ರದಿಂದ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಕಲ್ತಿದ್ದೀನಿ. ನನ್ನ ಹತ್ರ ಎಷ್ಟೊಂದು ಅಮ್ಮನಿಂದ ಏನೆಲ್ಲ ಕಲ್ತಿದ್ದೀನಿ ಅದನ್ನು ಆಂಟಿಯಿಂದನೂ ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಅನ್ಕೋತಾ ಇರ್ತೀನಿ ಕೆಲವೊಂದು ನನ್ನಲ್ಲಿ ನನಗಿಷ್ಟ ಆಗುವಂಥ ಒಂದಷ್ಟು ಒಳ್ಳೆಯ ಗುಣಗಳಿರ್ಬೋದು, ಅದೆಲ್ಲ ನಾನು ತುಂಬ ಆಂಟಿಯಿಂದ ಕಲ್ತಿದ್ದೀನಿ. ಪೂಜೆಗಳಂತೂ ಸಿಕ್ಕಾಪಟ್ಟೆ ಕಲ್ತಿದ್ದೀನಿ. ಆಂಟಿ ತುಂಬ ಪೂಜೆಗಳನ್ನ ಮಾಡ್ತಾರೆ. ಆಂಟಿ ಮಾಡೋ ಪೂಜೆಗಳನ್ನ ನೋಡಿ ನೋಡಿ ನನಗೂ ನಾನು ಅನ್ಕೋತಾ ಇರ್ತೀನಿ. ಸೊ ಅದರಿಂದನೇ ನಾನು ಪೂಜೆಗಳನ್ನ ಕಲ್ತಿರೋವಂಥದ್ದಿರ್ಬೋದು, ಕಾನ್ಸಂಟ್ರೇಷನ್ ಮಾಡುವಂಥದ್ದಿರ್ಬೋದು. ಅದು ಸುಮ್ಮನೆ ಆಗೋದಿಲ್ಲ, ಎಲ್ರಿಗೂ ಪೂಜೆ ಮಾಡೋಕ್ಕೆ ಮಾಡ್ಬೋದು. ಬಟ್ ಅದೊಂಥರ ಏನು ಹೇಳ್ತೀವಿ, ಏನೋ ನನಗೆ ನಾನು ತುಂಬ ಕಲ್ತಿದ್ದೀನಿ ಆಂಟಿಯಿಂದ. ಪೂಜೆಗಳಿರ್ಬೋದು ಕೆಲವೊಂದಷ್ಟು, ಎಲ್ಲದನ್ನೂ ಹೇಳೋಕ್ಕಾಗಲ್ಲ.
ತೋರಿಸ್ತೀನಿ ಚಿಂಟು ಅಂದೆ.
ಈಗ ಅವಾಗಿಂದ ಇದೇ ಮಾಡ್ತಾ ಇದ್ದೆ, ಬೇರೆ ಏನಿಲ್ಲ.
ಆಫ್ ಮಾಡೆ. ಅಯ್ಯೋ, ನಮ್ಮ ಮನೇಲಿ ಆಫ್ ಮಾಡಿಲ್ಲಲ್ಲ.
ಎಲ್ಲಾರು ಇಷ್ಟಪಟ್ರು.
ನಾನು ಸೆಲೆಕ್ಟ್ ಮಾಡಿ.
ಇಲ್ಲ, ನಾನು ಅವತ್ತೇ ನಾನು ತೋರ್ಸಿದ್ರು, ನೀವು ಬರಕ್ ಮುಂಚೆನೆ ಹೇಳಿದ್ರು
ನಾನು ಪಿಂಕ್ ಸೇಮ್ ಇರೋದೇ ಪಿಂಕ್ ಇಟ್ಟಿದೆ.
ಸುಜಮ್ಮ ತೋರ್ಸಿದ್ರು, ನಿನ್ನ ಹತ್ರ ಯಾವ್ದು ಇಲ್ಲ ಕಲರು ಅಂತ.
ಪಿಂಕ್ ಇಟ್ಟಿದೆ, ಅವಳು ಎಂತಾವಾಗ್ಲಿ ಪಿಂಕ್ ಕೊಡೋಣ ಅಂತ.
ಚೆನ್ನಾಗಿದೆ ಅಂತ. ಅದು ಇನ್ನೊಂದು ಚೆನ್ನಾಗಿತ್ತಕ್ಕ, ಈರುಳ್ಳಿ ಕಲರ್, ಅದು ಚೆನ್ನಾಗಿತ್ತು.
ಅದೇ ಆರೆಂಜ್ ಅದು ಇದು ಇಮಾನಿ ಅವ್ರ ಅತ್ತೆ ಕೊಡೋಣ ಅಂತ ಇತ್ತು. ನಾನು ಶ್ರುತಿ ಕೊಡು, ಅದು ಅವ್ರ ಅತ್ತೆ ಕೊಡು ಅಂತ.
ಅದೇ ಶ್ರುತಿ ಇವ್ರು
ಅಲ್ಲ, ಇಮಾನಿ ಅವ್ರ ಅತ್ತೆಕ ರಾಮಗ್ರೀನ್ ಇತ್ತಲ್ಲ, ಅದ್ ಕೊಡೋಣ ಅಂತ ಇಕ್ಕಿದ್ದೆ. ಅವಳು ಇವಳು ಇವಳು ಇಮಾನಿ ನಮ್ಮಮ್ಮ.
ನಾನು ಇವು ಎರಡು ಸೀರೆನೂ ನೋಡಿದ ತಕ್ಷಣ ಹೇಳಿದೆ, ಏ ಅಣ್ಣ.
ಐತೆ ನಮ್ಮ ಅತ್ತೆ ಹತ್ರ, ತಗೋ ಬೇಡ ಅಂದ್ರು.
ಚೆನ್ನಾಗಿದೆ.
ಹಲೋ, ಹಾ ಆಯ್ತು ರೀ, ಟಿಫನ್ ಎಲ್ಲ ಆಯ್ತು, ಹಿಂಗ್ ಬಿಡೋದೆ. ಹಾ ಯಾಕ್ರಿ? ಇಲ್ಲ ಇಲ್ಲ, ಬಿಡ್ತೀನಿ.
ನನಗಂತೂ ಈ ಸೀರೆನೂ ಇನ್ನೊಂದು ಸೀರೆ ಎರಡು ತುಂಬಾ ಇಷ್ಟ ಆಗೋಯ್ತು.
ಚೆನ್ನಾಗಿದೆ ಕಲರ್. ನನ್ನ ಹತ್ರ ಯಾವ್ದು ಇಲ್ಲ ಈ ಕಲರ್.
ನಿಮ್ ಬ್ಲೌಸ್ ಸ್ಟಿಚ್ ಇಲ್ಲ, ಸ್ಪಾಲ್ ಹಾಕ್ಸ್ಬಿಟ್ಟು.
ಇಲ್ಲ, ಆಗುತ್ತೆ. ವಿಶ್ವ ಹೇಳ್ದ ನಂಗೆ, ಸುಜಮ್ಮ ಸೀರೆ ಕೊಡ್ತಾರಕ್ಕ, ನಿನ್ ಬ್ಲೌಸ್ ಹೊಲ್ಸಿಲ್ಲ ಅಂತ ಹೇಳ್ದ.
ಅಲ್ಲ, ನಾನು ಈ ಸೀರೆ ನೋಡಿದ ತಕ್ಷಣನೇ
ಇಲ್ಲ, ಅದು ರಾಮ ಗ್ರೀನ್. ಒಂದೇ ಹಾಕುತ್ತಾ?
ಆಂಟಿ ಗೃಹಪ್ರವೇಶಕ್ಕೆ ಸೀರೆ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು, ಕಲರ್ ಡಿಫ್ರೆಂಟಾಗಿತ್ತು. ನನ್ನ ಹತ್ರ ಯಾವುದು ಕೂಡ ಆ ಥರ ಕಲರ್ ಇರಲಿಲ್ಲ. ಸೊ ಅದಕ್ಕೆ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ದೆ. ಹಾಗೆ ಆಂಟಿನೂ ಒಂದು ಬ್ಲೌಸು ಸ್ಟಿಚಿಂಗ್ ಕೊಡಬೇಕಿತ್ತಂತೆ, ಅದನ್ನ ಕೊಟ್ಟರು. ನೀನು ಕೂಡ ಉಟ್ಕೋ ಬ ಗೃಹಪ್ರವೇಶಕ್ಕೆ ಅಂತ ಹೇಳ್ತಿದ್ರು. ನೋಡಬೇಕು, ಸ್ಟಿಚ್ ಮಾಡಿಕೊಟ್ರೆ ಉಟ್ಕೊಳ್ಳೋಣ ಅಂತ. ಬಟ್ ನನ್ನ ಹತ್ರ ಯಾವ್ದಾದ್ರು ಬ್ಲೌಸ್ ಇದೆಯಾ ಏನೋ ನೋಡೋಣ, ಇದಕ್ಕೆ ಮ್ಯಾಚ್ ಆಗುವಂಥದ್ದೆಲ್ಲ ನೋಡ್ತಾ ಇದ್ದೆ.
ಆ್ಯಕ್ಚುಲಿ ಆಂಟಿ ಸ್ಯಾರಿ ಮಾರ್ತಾರೆ. ಆಂಟಿ ಹತ್ರ ತುಂಬ ಚೆನ್ನಾಗಿರುತ್ತೆ ಸ್ಯಾರಿಗಳು, ಮತ್ತು ಅದು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಅಂತ ಅಮ್ಮ ಆಂಟಿ ಎಲ್ಲ ಹೇಳ್ತಿರ್ತಾರೆ. ಅಮ್ಮ ರೆಗ್ಯುಲರಾಗಿ ಅಮ್ಮ ಅಲ್ಲೇ ತೊಗೊಳ್ಳೋದು, ತುಂಬ ರೇರ್ ಬೇರೆ ಕಡೆ ತೊಗೊಳ್ಳೋವಂಥದ್ದು. ಏನಾದರೂ ತುಂಬ ಗ್ರ್ಯಾಂಡ್ ಫಂಕ್ಷನ್ಸ್ ಇದೆ, ತುಂಬ ಬ ತೊಗೋತೀವಿ ಅಂದವಾಗ ಮಾತ್ರ ಚಿಂತಾಮಣಿಗೆ ಹೋಗ್ತೀವಿ. ಬೇರೆ ಟೈಮಲ್ಲೆಲ್ಲ ಆಂಟಿ ಹತ್ರನೇ ತೊಗೊಳ್ಳೋದು. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕಿರ್ಬೋದು, ಅವರು ಆಲ್ಮೋಸ್ಟ್ ತೊಗೊಳ್ಳೋದೇ ಅಲ್ಲೇ. ಸೊ ನನಗೂ ಇಷ್ಟ ಆಂಟಿ ಹತ್ರ. ನಾನು ಮುಂಚೆಲ್ಲ ಆಂಟಿ ಹತ್ರನೇ ತೊಗೋತಿದ್ದೆ, ಬಟ್ ಹೋಗೋಕ್ಕಾಗಲ್ಲ ಅಲ್ವಾ ಗೊರಗುಂಟೆಪಾಳ್ಯಕ್ಕೆ ಹೋಗಿ, ನನಗೆ ಟೈಮೇ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಎಲ್ಲ ಎಲ್ಲ ಹೊರಗಡೆ ತೊಗೋತಾ ಇರ್ತೀನಿ. ಬಟ್ ನಾನು ತುಂಬ ಸ್ಯಾರಿಗಳನ್ನ ತೊಗೊಂಡಿದ್ದೀನಿ ಆಂಟಿ ಹತ್ರ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಆಂಟಿ ಹತ್ರನೇ ತೊಗೊಳ್ಳೋಣ ಚೆನ್ನಾಗಿರೋದನ್ನ ಅಂತ ಅಂದ್ಕೊಂಡಿದ್ದೀನಿ. ಏನು ಹೇಳ್ತೀವಿ, ಹೋಗೋಕ್ಕೆ ಟೈಮ್ ಇರಲ್ಲ, ಬಟ್ ಹೋದಾಗ ತೊಗೊಂಬಂದ್ಬಿಡೋಣ ಅಂತ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಆಂಟಿ ಹತ್ರನೇ ತೊಗೋಬೇಕು. ತುಂಬ ಚೆನ್ನಾಗಿರೋ ಆಂಟಿ ಸೆಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಅಂಗಡಿಗೆ ಹೋದರೆ ತುಂಬ ಕನ್ಫ್ಯೂಷನ್ಸ್ ಆಗುತ್ತೆ, ಬಟ್ ಇಲ್ಲಿ ಹಂಗಲ್ಲ ಅಲ್ಲ, ಸೆಲೆಕ್ಟ್ ಮಾಡಿ ತಂದಿರ್ತಾರೆ, ಅದ್ರಲ್ಲಿ ನಾವು ಸೆಲೆಕ್ಟ್ ಮಾಡೋಕ್ಕೂ ಈಸಿ ಆಗುತ್ತೆ. ಬಟ್ ಆಂಟಿ ಸೆಲೆಕ್ಷನು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿರ್ತಾರಮ್ಮ. ಹಾಗೆ ಊರಿಗೆ ಹೋಗಬೇಕು, ಅಲ್ಲಿ ಊರಲ್ಲಿ card ಕೊಡಬೇಕು ಅಂತ ಹೇಳ್ತಾಯಿದ್ರು. ಸೊ ಅದನ್ನು ಕೂಡ ಡಿಸ್ಕಸ್ ಮಾಡ್ತಾಯಿದ್ವಿ. ಮತ್ತು ನನ್ನ ಬ್ಲೌಸ್ ಯಾವ್ದಾದ್ರು ಆಗುತ್ತಾ ಮ್ಯಾಚು ಅಂದ್ಬಿಟ್ಟು ಅದನ್ನು ತಂದು ನೋಡ್ತಿದ್ದೆ, ಬಟ್ ಯಾವುದು ಕೂಡ ಮ್ಯಾಚ್ ಆಗಿಲ್ಲ. ಈಗ ಊರಿಗೆ ಹೊರಡ್ತಾ ಇದ್ವಿ. ಊರಿಗೆ ಹೋದ್ವಿ, ಅಲ್ಲಿ ಸ್ವಲ್ಪ ಹೊತ್ತಿದ್ವಿ ಅಷ್ಟೇ. ಅತ್ತೆ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ಟೈಮ್ ಆಗಿತ್ತು ಅವ್ರಿಗೆ, ಇಲ್ಲ ಹೊರಡಬೇಕು ಅಂತ ಹೇಳ್ತಿದ್ರು. ಅದಕ್ಕೆ ಕಾಫಿ ಎಲ್ಲ ಕೊಟ್ಟು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಅದಾದಮೇಲೆ ಕುಂಕುಮ ಕೊಡ್ತಾ ಇದ್ದಾರೆ ಇಲ್ಲತ್ತೆ. ಕುಂಕುಮ ತೊಗೊಂಡು ಅಲ್ಲಿಂದ ಹೊರಟ್ವಿ. ತುಂಬ ಹೊತ್ತೇನು ಊರಲ್ಲಿರೋಕ್ಕಾಗಿಲ್ಲ. ನಾನು ಕೂಡ ಅವ್ರು ಹೇಗೋ ಹೋಗ್ತಿದ್ರ ಅಂತ ಅವ್ರ ಜೊತೆ ನಾನು ಕೂಡ ಹೊರಟೆ ಅಂತ ಹೇಳ್ಬೋದು.
ಮೊನ್ನೆ ಕುರಿನ ನಾಯಿ ಏನೋ ಕಚ್ಬಿಟ್ಟಿತ್ತಂತೆ, ಅದಕ್ಕೆ ಇವಾಗ ಚಳಿಗಾಲ ಅಲ್ಲ, ಅದಕ್ಕೆ ನಾಯಿಗಳು ಬಂದಾಗೆಲ್ಲ ಏನಿಲ್ಲ.
ಮಧ್ಯಾಹ್ನ ಊರಿಗೆ ಹೋಗಿ ಬಂದ್ವಿ. ಆಮೇಲೆ ವ್ಲಾಗ್ ಏನು ಕಂಟಿನ್ಯೂ ಮಾಡಿಲ್ಲ, ಅವರೆಲ್ಲ ಹಂಗೆ ಹೋದ್ರು. ಸುಜಮ್ಮ ಅವರೆಲ್ಲ ಬಂದಿರಲ್ಲ ಕಾರ್ಡ್ ಕೊಡೋಕು ಅಂತ ಅಂದ್ಬಿಟ್ಟು ಊರಿಗೆ ಹೋಗಿ ಕಾರ್ಡೆಲ್ಲ ಕೊಟ್ಟು, ಅಲ್ಲಿ ರೇಷ್ಮೆ ಸೀರೆಗಳಿದೆಪ್ಪ ಕೊಟ್ಟು ಅವ್ರ ಹಂಗೆ ನಾನು ಬಿಟ್ಬಿಟ್ಟು ಹೋದರು. ಸೊ ನಾನು ನನ್ನ ತಂಗಿಗೆ ಫೋನ್ ಮಾಡಿದೆ, ಅವಳ ಹತ್ರ ಮಾತಾಡೋದೇ ಆಯ್ತು, ಎರಡು ಅವರ್ ಮಾತಾಡಿದ್ದೀವಿ. ಸೊ ಮಾತಾಡ್ಕೊಂಡು ಹಿಂಗೆ ಇದ್ದೆ, ಎಲ್ಲ ಎತ್ತಿಡಬೇಕು. ಸೀರೆ ಕೊಟ್ಟರು ಹಂಗೆ. ಸುಜಮ್ಮ ಈ ಕಡೆ ಚೇಪೆಕಾಯಿ ಇದೆ ನೋಡಿದ್ರೆ, ಚೇಪೆಕಾಯಿ ಅವ್ರ ತೋಟದಂತೆ, ಚೇಪೆಕಾಯಿ, ಹಳಸಿನಕಾಯಿ, ಬಾಳೆಕಾಯಿ ಇದೆಲ್ಲ ಅವ್ರ ತೋಟದೇ. ಫಾರ್ಮ್ ಹೌಸ್ ಇದೆ ಅವ್ರದ್ದು. ಸೊ ಅಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಚೇಪೆಕಾಯಿ ಇದು ನಾಟಿ
ಏನು?
ಬಾಳೆಹಣ್ಣು. ಹಾಗೆ ಸ್ಯಾರಿ ಕೊಟ್ಟರು ಗೃಹ ಪ್ರವೇಶಕ್ಕೆ, ಅದನ್ನು ಸ್ಟಿಚಿಂಗ್ ಮಾಡಿಸೋಣ ಅಂತ ಅಂದ್ಬಿಟ್ಟು. ಇದು ಸ್ಯಾರಿ ಹಾಂ ತುಂಬ ಚೆನ್ನಾಗಿದೆ ಫುಲ್ಲು. ಈ ಕಲರ್ ಬರುತ್ತೆ ಬ್ಲೌಸ್, ಕಾಂಟ್ರಾಸ್ಟ್ ತೋರಿಸ್ತೀನಿ.
ಮಾ.
ಈ ಥರ ಇದೆ, ಈ ಥರ ಇದೆ ಸ್ಯಾರಿ ಫುಲ್ಲು.
ಮಾ.
ಬಾರ್ಡರು ಬಂದು ಈ ಥರ ಇದೆ. ಇದು ಸೆರ್ಗ್ ಕಲರು, ಬ್ಲೌಸ್ ಇದೇ ಕಲರ್ ಬರುತ್ತೆ. ಚೆನ್ನಾಗಿದೆ silk sari, full checks checks checks. ನಿಮಗೆ ವಿಡಿಯೋಲಿ ಹೆಂಗೆ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಕಲರ್ ಅಂತೂ ಸಖತ್ ಇಷ್ಟ ಆಯಿತು ನನಗೆ. ನನ್ನ ಹತ್ರ ಯಾವುದೂ ಇಲ್ಲ ಈ ರೇರ್ ಕಲರು. ಸೊ ಅದಕ್ಕೆ ಚಿಂಟು ಸ್ಟಿಚ್ ಮಾಡಿಸೋಣ ಅಂತ, ಉಟ್ಕೋ ಇದನ್ನೇ ಗೃಹ ಪ್ರವೇಶಕ್ಕೆ ಅಂತ ಹೇಳಿದ್ರು. ಸೊ ಅದಕ್ಕೆ ಆಯಿತು ಸ್ಟಿಚಿಂಗ್ ಕೊಡೋಣ ಅಂತ ಹೋಗ್ತಾ ಇದೆ. ಹಾಗೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಹಾಗೆ ತೋರಿಸ್ದೆ. ಮಗನ ಟ್ಯೂಷನ್ ಬಿಟ್ಟು ಹಾಗೆ ಸ್ಟಿಚಿಂಗ್ ಕೊಟ್ಟು ಬರೋಣ, ನೋಡೋಣ ಅವ್ನು ಏನು ಹೇಳ್ತಾನೆ ಅಂದ್ಬಿಟ್ಟು. ಇನ್ನು ಟೂ ಡೇಸ್ ಇದೆ ಅಷ್ಟೇ, ನಾನು ಥರ್ಸ್ಡೇ ಹೋಗ್ತೀನಿ. ಸೊ ಥರ್ಸ್ಡೇ ಅಲ್ಲಿ ಕೊಷ್ಟಲ್ಲಿ ಕೊಡ್ತಾನ ಇಲ್ವಾ ಗೊತ್ತಿಲ್ಲ ನನಗೆ, ಅಷ್ಟರಲ್ಲಿ ಕೊಡಲಿ ಅಂತ ಅಂದ್ಕೊಂಡಿದ್ದೀನಿ. ಇದು ಗೃಹ ಪ್ರವೇಶಕ್ಕೆ ನಾವು ಬಿಚ್ಚನೇ ಮಾಡ್ಸೋಕ್ಕಾಗಲ್ಲ.
ಹಣ್ಣಾಗಿಲ್ಲ ಅಂದ್ರೆ ಸ್ವೀಟ್ ಆಗುತ್ತೆ.
ಈ ಥರ ಇದು ಸಿಲ್ವರ್ ಜರಿ ಬರುತ್ತೆ ಬಾರ್ಡರು. ಸೊ ಇದನ್ನು ಕೊಟ್ಬಿಟ್ಟು ಹಾಗೆ ಸುಜಮಾಗೂ ಕೂಡ ಒಂದು ಸ್ಯಾರಿ ಕೊಟ್ಟಿದ್ದಾರೆ, ಅವ್ರಿಗೂ ಒಂದು ಸ್ಯಾರಿ ಸ್ಟಿಚ್ ಮಾಡಿಸ್ಕೊಡು ಅಂತ ಅಂದ್ಬಿಟ್ಟು. ಫಸ್ಟ್ ಟೈಮ್ ಅವರು ಕೋಲಾರಲ್ಲಿ ಕೊಡ್ತಾರದು, ಹೆಂಗೆ ಬರುತ್ತೆ ಗೊತ್ತಿಲ್ಲ. ಇದೇನೋ ಚೆನ್ನಾಗಿದೆ ಅಲ್ವಾ ಇದು ಕಲರು. ಇದು ಒಂದು ಅದು ಒಂದು ಹೊಲಿಯಕ್ಕೆ ಕೊಡೋಣ ಅಂತ. ಬನ್ನಿ ಇವಾಗ ಹೊಲಿಯಕ್ಕೆ ಕೊಟ್ಟು ಬಂದು ಬೆಳಗ್ಗೆ ಮಾಡಿದ್ದೆ ಎಲ್ಲ ಅಡುಗೆ ಇತ್ತು, ಅದೇ ತಿಂದ್ವಿ. ನಾ ಸಂಜೆ ಮಾಡಬೇಕೇನಾದರೂ. ಇದನ್ನೆಲ್ಲ ಸ್ಟಿಚಿಂಗ್ ಕೊಟ್ಬಿಟ್ಟು ಆಮೇಲೆ ಬರ್ತೀನಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ, ಓಕೆನಾ?
ಬ್ಲೌಸು ವರ್ಕ್ ಮಾಡೋಕ್ಕೆ ಕೊಡ್ತಾಯಿನಿ ಅಂತ ಹೇಳಿದೆ, ನೋಡ್ಬೋದು ಬ್ಲೌಸ್ ವರ್ಕ್ ಮಾಡಿದ್ದು ರೆಡಿನೇ ಆಗಿದೆ. ಆಮೇಲೆ ನೋಡ್ ನೋಡ್ತಾ ಇರಾ ನೀವು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿತ್ತು ವರ್ಕು ಇದು. ನಾನು ಮಂಗಳವಾರ ನನಗೆ ಆಂಟಿಯವ್ರು ಸೀರೆ ತಂದು ಕೊಟ್ಟಿದ್ದು. ಅಲ್ಲಿ ಮಿಷನ್ ವರ್ಕ್ ಮಾಡ್ಸೋ ಹತ್ರ, ಹ್ಯಾಂಡ್ ವರ್ಕ್ ಮಾಡಿಸೋ ಹತ್ರ ಹೋದೆ. ಬಟ್ ಅವನು ಆಗೋದಿಲ್ಲ ಅಂತ ಹೇಳ್ಬಿಟ್ಟ, ಫೋನಲ್ಲಿ ಮಾತ್ರ ಆಗುತ್ತೆ ಅಂದ. ಅದಾದಮೇಲೆ ಮತ್ತೆ ಬುಧವಾರ ಬೆಳಗ್ಗೆ ಮಿಷನ್ ವರ್ಕ್ ಮಾಡ್ಸೋಣ ಅಂದ್ಬಿಟ್ಟು ಕೊಟ್ಟೆ. ಇಬ್ಬರದು ಕೂಡ ಮಿಷನ್ ವರ್ಕು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದ. ಬೆಳಗ್ಗೆ ಕೊಟ್ಟಿದ್ದನ್ನು ಸಂಜೆ ಕೊಟ್ಬಿಟ್ಟ. ಖುಷಿ ಆಯಿತು. ಬಟ್ ಎರಡೂ ಕೂಡ ವರ್ಕ್ ಸ್ಟಿಚಿಂಗ್ ಆಗಲಿಲ್ಲ. ಸೊ ಸ್ಟಿಚಿಂಗ್ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ರು. ಸರಿ ಆಯಿತು, ಸಂಜೆ ಆಗಿಬಿಡುತ್ತೆ ಥರ್ಸ್ಡೇ ಅಂದರು. ಹಸ್ಬೆಂಡು ಥರ್ಸ್ಡೇ ಸ್ವಲ್ಪ ಕೆಲಸ ಇದೆ ನನಗೂ ಚಿಕ್ಕಪೇಟೆಯಲ್ಲಿ ಅಂತ ಹೇಳಿದ್ರು. ನನ್ನ ತಂಗಿಗೆ ಫೋನ್ ಮಾಡಿದೆ, ಸರಿ ನಾನು ಸ್ಟಿಚ್ ಮಾಡಿಸ್ಕೊಡ್ತೀನಿ ಬಾ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ನಾನು ಕೂಡ ಥರ್ಸ್ಡೇ ಬೆಳಗ್ಗೆ ಇದು ಮತ್ತು ವ್ಲಾಗ್ ಕಂಟಿನ್ಯೂ ಆಗ್ತಾಯಿರೋದು. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಥರ್ಸ್ಡೇ ಮತ್ತು ಫ್ರೈಡೇ ಗೃಹ ಪ್ರವೇಶ ಇರುವಂಥದ್ದು. ನಾನು ಒಂದು ತ್ರೀ ಡೇಸ್ ಅಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ತಂಗಿ ಇಲ್ಲೇ ಇರು, ಅವಳು ಬರ್ತಾಳೆ, ನನ್ನ ತಂಗಿ, ನಮ್ಮಮ್ಮ ಎಲ್ಲರೂ ಗೃಹ ಪ್ರವೇಶಕ್ಕೆ ಬರ್ತಾರಲ್ಲ, ಎಲ್ಲ ಕೂಡ ನಮ್ಮ ಚಿಕ್ಕಮ್ಮ ಮನೇಲೇ ಇರೋಣ ಅಂತ ಅಂದ್ಕೊಂಡಿದ್ದೀವಿ ಸಂಡೇ ತನಕ. ಸೊ ಸಂಡೇ ವಾಪಸ್ ಬರೋಣ ಅಂತ ಅಂದ್ಕೊಂಡಿರುವಂಥದ್ದು ನಾನು. ಹಸ್ಬೆಂಡು ಮಗ ಬಂದುಬಿಡ್ತಾರೆ ನಾಳೆ ಫ್ರೈಡೇನೆ, ನಾನು ಮಾತ್ರ ಇರೋಣ ಅಂತ ಅಂದ್ಕೊಂಡಲ್ಲ. ಸೊ ಅದಕ್ಕೆ ಬಟ್ಟೆ ಎಲ್ಲ ಒಂದು ಸ್ವಲ್ಪ ಪ್ಯಾಕ್ ಮಾಡ್ಕೋತಾ ಇದ್ದೆ. ಮತ್ತು ಸೀರೆ ರಾತ್ರಿ ಉಟ್ಕೊಳ್ಳೋಕ್ಕೆಲ್ಲ ಸೀರೆ ಬೇಕಲ್ಲ, ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಳ್ಳೋಣ. ಬೆಳಗ್ಗೆಗೆ ಆಂಟಿ ಏನು ಕೊಟ್ಟಿದ್ರಲ್ಲ ಅದೇ ಸ್ಯಾರಿನ ಸ್ಟಿಚಿಂಗ್ ಆಗಿಲ್ಲ, ಏನಾಗುತ್ತೆ ನೋಡು ನೋಡೋಣ ಅಂತ ಅಂದ್ಬಿಟ್ಟು ಅದನ್ನು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಬ್ಯಾಂಗಲ್ಸ್ ಕೂಡ ಮ್ಯಾಚಿಂಗ್ ಬ್ಯಾಂಗಲ್ಸ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂದ್ಬಿಟ್ಟು. ಸೊ ನಾನು ಬ್ಯಾಂಗಲ್ಸ್ ಎಲ್ಲ ಈ ರೀತಿ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡ್ಬಿಡ್ತೀನಿ. ಇದೆಲ್ಲ ಫುಲ್ ಆಲ್ಮೋಸ್ಟ್ ಗಾಜಿನ ಬಳೆಗಳೆಲ್ಲ ಈ ರೀತಿ ಹಾಕಿಟ್ಟಿರ್ತೀನಿ. ಮ್ಯಾಚಿಂಗ್ ತೊಗೋತೀನಲ್ಲ ಸೀರೆಗೆ, ಅಂದರೆ ಅಂಗಡಿಯಿಂದ ಎತ್ಕೊಂಬಂದಿರ್ತೀನಲ್ಲ ಅದನ್ನ ಹಿಂಗೆ ಹಾಕ್ಬಿಟ್ಟಿರ್ತೀನಿ. ಸೊ ಅದಕ್ಕೆ ಈ ಸ್ಯಾರಿಗೆ ಯಾವ್ದು ಮ್ಯಾಚ್ ಆಗುತ್ತೆ ಏನು ಅಂತ ನೋಡಿ, ಸೊ ಅದನ್ನೇ ಸಿಮಿಲರ್ ಮ್ಯಾಚ್ ಆಗೋವಂಥದ್ದೇ ಇತ್ತು ಸಾಕು ಅದನ್ನೇ ಅಂದ್ಬಿಟ್ಟು ಅದನ್ನೇ ಎತ್ಕೊಂಡೆ. ಇನ್ನು ಇಲ್ಲಿಂದ ಚಿಕ್ಕಪೇಟೆಗೆ ಹೊರಡಬೇಕು. ಸೊ ಚಿಕ್ಕಪೇಟೆ ಶಾಪಿಂಗ್ ವ್ಲಾಗೇ ಸಪ್ರೇಟ್ ಬರುತ್ತೆ, ಯಾಕೆ ಅಂದರೆ ಸಿಲ್ವರ್ ಕೂಡ ಶಾಪಿಂಗ್ ಮಾಡೋದಿದೆ ಆಂಟಿ ಅವ್ರಿಗೆ. ಒಂದು ಸಿಲ್ವರ್ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡ್ತೀನಿ ಏನು ಅನ್ನೋದನ್ನ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಹಬ್ಬಕ್ಕೊಂದಷ್ಟು ಐಟಮ್ಗಳನ್ನ ತೊಗೊಂಡ್ವಿ ಆ ಶಾಪ್ಗೆ. ಹಾಗೆ ಅಂಗ್ ಶಾಪ್ಗೆ ಅಂತ ತುಂಬ ಶಾಪಿಂಗ್ ಆಗಿದೆ. So next Chickpet shopping vlog ಬರುತ್ತೆ, ಅದಾದಮೇಲೆ ಗೃಹ ಪ್ರವೇಶ ವ್ಲಾಗ್ಸ್ ಬರುತ್ತೆ, ವ್ಲಾಗ್ ಬರುತ್ತೆ. ಸೊ ಎಲ್ಲ ಕೂಡ ಇಷ್ಟ ಆಗುತ್ತೆ ನಿಮಗೆ ಅಂತ ಅನ್ಕೋತೀನಿ. ನನ್ನ ಒಂದು ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಅಂತ ಹೇಳ್ತೀನಿ. ಒಂದೇ ಒಂದು ಲೈಕ್ ಕೊಡಿ ಇಷ್ಟ ಆಗಿದರೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಈ ರೀತಿ ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡ್ಕೊಂಬಿಡ್ತೀನಿ. ಗಾಜಿನ ಬಳೆ ಅಲ್ವಾ, ಒಡೆಯೋದಿಲ್ಲ. ಈ ರೀತಿ ಪ್ಲಾಸ್ಟಿಕ್ ಬಾಕ್ಸ್ಗಳು ಬರುತ್ತೆ. ಸೊ ಇದು ಗಾಜಿನ ಬಳೆನೇ ಬಂದಿದ್ದಂಥ ಬಾಕ್ಸು. ನಾನು ಎಲ್ಲಾದರೂ ಮದುವೆಗಳಿಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ಈ ರೀತಿ ಪ್ಯಾಕ್ ಮಾಡ್ಕೊಂಬಿಡ್ತೀನಿ, ಈಸಿಯಾಗಿರುತ್ತೆ ನಮಗೂ ಕೂಡ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಹೋಗಿ ಬರೋಣವಾ, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.